ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ Amogha Charitre ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಸಾಮ್ಯಗಳ ಈ ಕಲಿವಿಕೆಯಲ್ಲಿ ನಾವು ಅನೇಕ ವಿಷಯಗಳನ್ನು, ವಾಕ್ಯದ ಸತ್ಯಗಳನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ನಿಜವಾಗಿ ಯೇಸು ಸ್ವಾಮಿ ಹೇಳಿದ ಸಾಮ್ಯಗಳ ಅನೇಕ ರಹಸ್ಯಗಳು, ಗೂಢಾರ್ಥಗಳನ್ನು ದೇವಸೇವಕರ ಮೂಲಕವಾಗಿ ತಿಳಿದುಕೊಳ್ಳುವುದು ಮಾತ್ರವಲ್ಲ, ಅದು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸುವಾಗ ಕರ್ತನ ಮಾರ್ಗದಲ್ಲಿ ಅಥವಾ ಸತ್ಯದ ಮಾರ್ಗದಲ್ಲಿ ದೃಢವಾಗಿ ನಿಂತು ದೇವರಿಗಾಗಿ ಮಹಿಮೆಯಾಗಿ ಜೀವಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಾನು ನೆನೆಸ್ಕೊಳ್ತೇನೆ, ನೋಡುವಂಥ ಅನೇಕ ನಿಮ್ಮ ಜೀವಿತವನ್ನು ಈ ವಾಕ್ಯದ ಅಡಿಸ್ಥಾನದಲ್ಲಿ ನಿಮ್ಮನ್ನು ಒಪ್ಪಿಸಿಕೊಟ್ಟಿದ್ದಾರೆ ಎಂಬುದಾಗಿ. ಇವತ್ತು ಕೂಡ ಸಾಮ್ಯಗಳ ಕಲಿಯುವಿಕೆಯ 8 ಭಾಗಗಳಲ್ಲಿ ಈಗಾಗಲೇ 3 ಭಾಗಗಳನ್ನು ನಾವು ಕಲಿತಾ ಇತ್ತು. 4ನೇ ಭಾಗಕ್ಕೆ ನಾವು ಹೋಗಲಿಕ್ಕಿದ್ದೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise the Lord.
Praise Lord.
Pastor, ಈಗಾಗಲೇ ಕಲಿಯುವಿಕೆಯಲ್ಲಿ ಅನೇಕ ವಿಷಯಗಳು ನೀವು ಕಳೆದ ಸಂಚಿಕೆಯನ್ನು ಕಲಿಸ್ತಾ ಇದ್ದೀರಿ. 3 ವಿಭಾಗಗಳನ್ನು ಈಗಾಗಲೇ ಕಲಿತಾ ಆಯಿತು. ಈಗ 4ನೇ ವಿಭಾಗಕ್ಕೆ ಹೋಗ್ಬೋದಲ್ವಾ?
ಖಂಡಿತ. ನಾವಿವತ್ತು ದೇವರ ರಾಜ್ಯ ಮತ್ತು ಅದರ ನಡತೆ ಅಥವಾ ಆತ್ಮಿಕತೆ, ಸ್ವಭಾವ ಅಂತೆಲ್ಲ ಹೇಳ್ಬೋದು. ಅಂದರೆ ದೇವರ ರಾಜ್ಯದಲ್ಲಿ ನಾವು ಹೇಗೆ ನಡೆಯಬೇಕು, ನಮ್ಮ ಸ್ವಭಾವ, ನಮ್ಮ ಜೀವಿತ ಹೇಗಿರಬೇಕು ಅಂತ ನಾವು ಒಂದು 7 ಸಾಮ್ಯಗಳನ್ನು ನಾನು ಪಟ್ಟಿ ಮಾಡಿದ್ದೇನೆ.
ನಮ್ಮ ಜೀವಿತ ಹೇಗಿರಬೇಕು?
ಆ 7 ಸಾಮ್ಯಗಳ ಮೂಲಕ ನಮಗೆ ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ. ಅಂದರೆ ಈ 7 ಸಾಮ್ಯಗಳಲ್ಲಿ ನಾವು ಎದ್ದು ಕಾಣುವಂತಹ ಒಂದು ಪ್ರತ್ಯೇಕತೆ ಧಾರ್ಮಿಕತೆಯ ಅನಾಹುತ ಅಂತ. ಅಂದರೆ ಕ್ರೈಸ್ತರಲ್ಲಿ ಆತ್ಮಿಕರು ಇದ್ದಾರೆ, ಧಾರ್ಮಿಕರು ಇದ್ದಾರೆ. ಧಾರ್ಮಿಕರು ಹೆಚ್ಚು ಧಾರ್ಮಿಕವಾದ ಕಾರ್ಯಗಳಿಗೆ, ನೀತಿ ನಿಯಮಗಳಿಗೆ ಇಂಪಾರ್ಟೆನ್ಸ್ ಕೊಡುವಂಥವ್ರು. ಆದರೆ ಆತ್ಮಿಕರು ಅದಕ್ಕಿಂತ ಹೆಚ್ಚಾಗಿ ಏನು ದೇವರ ಹೃದಯಕ್ಕೆ ಪ್ರಾಧಾನ್ಯತೆ ಕೊಡುವರು. ಕೇವಲ ನಿಯಮಗಳನ್ನು ಪಾಲಿಸಿ ಹೃದಯದಿಂದ ದೂರ ಇದ್ದು ಪ್ರಯೋಜನ ಇಲ್ಲ. ನಾವು ಧಾರ್ಮಿಕರಾಗಬಾರ್ದು, ನಾವು ಆತ್ಮಿಕರಾಗಬೇಕು. ಅದರಿಂದ ದೇವರ ರಾಜ್ಯದಲ್ಲಿ ಧಾರ್ಮಿಕರು ಬಹಳಷ್ಟಿದ್ದಾರೆ. ಅದೇ ನಾನು ಹೇಳ್ತಾ ಇದ್ದದ್ದು, ದೇವರ ರಾಜ್ಯದಲ್ಲಿ ನಾವು ಹೇಗೆ ನಡಿಬೇಕು ಆತ್ಮಿಕರಾಗಿ ಅಂತ ಈ ಸಾಮ್ಯಗಳ ಮೂಲಕ ನಾವು ಕಾಣ್ತೇವೆ. ದೇವರ ರಾಜ್ಯ ಮತ್ತು ಧರ್ಮಶಾಸ್ತ್ರ ಬೇರೆ ಬೇರೆ. ದೇವರ ರಾಜ್ಯದಲ್ಲಿ ಜೀವಿಸುವುದು, ಧರ್ಮಶಾಸ್ತ್ರದಲ್ಲಿ ಜೀವಿಸುವುದು ಎರಡು ಎರಡಾಗಿದೆ. ಅದು ನಾವು ಅರ್ಥ ಮಾಡಿಕೊಳ್ಬೇಕು. ಧರ್ಮಶಾಸ್ತ್ರದಲ್ಲಿ ಜೀವಿಸುವ ರೀತಿಯಲ್ಲಿ ದೇವರ ರಾಜ್ಯದಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಪ್ರತಿಯೊಬ್ಬ ಕ್ರೈಸ್ತರು ಅರ್ಥ ಮಾಡಿಕೊಳ್ಬೇಕು. ನಾನು ಪಟ್ಟಿ ಮಾಡಿದಂತೆ 7 ಸಾಮ್ಯಗಳು, ಅದರಲ್ಲಿ ಇಬ್ಬರು ಮಕ್ಕಳ ಒಂದು ಸಾಮ್ಯ ಇದೆ, ಇವತ್ತು ನಾವು ಅದನ್ನು ನೋಡ್ತಾ ಇದ್ದೀವಿ. ಮತ್ತು ಕುರುಡನು ಕುರುಡನಿಗೆ ದಾರಿ ತೋರಿಸುವ ಒಂದು ಸಾಮ್ಯ, ಮತ್ತು ಗೋಧಿ ಮತ್ತು ಹಣಜಿಯ ಒಂದು ಸಾಮ್ಯ, ಮತ್ತು ಫಲವಿಲ್ಲದ ಅಂಜೂರ ವೃಕ್ಷದ ಸಾಮ್ಯ, ಹೊಸ ಬಟ್ಟೆಯನ್ನು ಹಳೆಯ ಬಟ್ಟೆಗೆ ತ್ಯಾಪೆ ಹಚ್ಚುವಂಥ ಸಾಮ್ಯ, ಮತ್ತು ಹೊಸ ದ್ರಾಕ್ಷಾರಸ ಹಳೆಯ ಬುದ್ದಲಿಯಲ್ಲಿ ಇಡುವಂತಹ ಸಾಮ್ಯ, ಮತ್ತು ಬುದ್ಧಿವಂತ ಹಾಗೂ ಬುದ್ಧಿಹೀನ ಆ 10 ಕನ್ಯಕೆಯರ ಸಾಮ್ಯ. ಈ 7 ಸಾಮ್ಯಗಳಲ್ಲಿ ನಾವು ಹೇಗೆ ದೇವರ ರಾಜ್ಯದಲ್ಲಿ ನಮಗೆ ಆತ್ಮಿಕರಾಗಿ ಜೀವಿಸಲಿಕ್ಕೆ ಸಾಧ್ಯ ಎಂಬುದನ್ನು ನಾವು ಕಲೀಲಿಕ್ಕಿದ್ದೇವೆ. ನಾನು ನಿಮಗೆ ಹೇಳಿದೆ, ದೇವರ ರಾಜ್ಯದಲ್ಲಿ 2 ರೀತಿಯ ಸ್ವಭಾವವುಳ್ಳವರು, ಆತ್ಮಿಕರು ಮತ್ತು ಧಾರ್ಮಿಕರು ಎಂಬುದಾಗಿ. ಧಾರ್ಮಿಕ ಅಂದರೆ ನಿಯಮಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡುವನು, ಆತ್ಮಿಕನು ಹೃದಯಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡುವನು. ನಾವು ಬೈಬಲ್ ಕಲಿಯುವುದಾದರೆ ಆದಿಯಿಂದಲೇ ಈ 2 ಕವಲುಗಳಿದೆ, ಈ 2 ಸ್ಟ್ರೀಮ್ಸ್ ಇದ್ದಾವೆ. ಆತ್ಮಿಕರು ಇದ್ದಾರೆ, ಧಾರ್ಮಿಕರು ಇದ್ದಾರೆ ಅಲ್ವಾ? ಆದಾಮನ ಇಬ್ಬರು ಮಕ್ಕಳಾದ ಹಾಬೇಲ್, ಕಾಯಿನರು ಈ 2 ಕವಲುಗಳಿಗೆ ಹೋಲಿಕೆಯಾಗಿದೆ. ಹಾಬೇಲನು ಆತ್ಮಿಕನಾಗಿದ್ದ, ಕಾಯಿನನು ಒಬ್ಬ ಧಾರ್ಮಿಕನಾಗಿದ್ದ. ಯಾಕೆಂದರೆ ಹಾಬೇಲಂತೆ ಕಾಯಿನ್ನು ಯಜ್ಞ ಅರ್ಪಿಸ್ತಾ ಇದ್ದಾನೆ,
ಹೌದು,
ಆದರೆ ಕಾಯಿನನ್ನು ಆತನ ಯಜ್ಞವನ್ನು ದೇವರು ಮೆಚ್ಚಲಿಲ್ಲ. ಆದರೆ ಹಾಬೇಲ್ನನ್ನು ಅವನ ಯಜ್ಞವನ್ನು ದೇವರು ಮೆಚ್ಚಿದನು ಎಂಬುದಾಗಿ. ಇಲ್ಲಿ ಮೊದಲು ನಮ್ಮಲ್ಲಿ ಮೆಚ್ಚಬೇಕು, ಆದಮೇಲೆ ನಮ್ಮ ಯಜ್ಞದಲ್ಲಿ ದೇವರು ಮೆಚ್ಚಬೇಕು. ನೋಡಿ, ಕಾಯಿನ್ನು ದೇವರಿಗೆ ಮೆಚ್ಚಿಕೆಯಾದ ಜೀವಿತ ನಡೆಸದೆ ಯಜ್ಞ ಅರ್ಪಿಸಿದ, ಆದ್ದರಿಂದ ಕಾಯಿನ ಯಜ್ಞದಲ್ಲಿ ದೇವರು ಮೆಚ್ಚಲಿಲ್ಲ. ಕೆಲವರು ಹೇಳ್ತಾರೆ ಕಾಯಿನ್ನು ಹಣ್ಣು ಹಂಪಲುಗಳನ್ನು ಅರ್ಪಿಸಿದ್ದರಿಂದ ದೇವರು ಮೆಚ್ಚಲಿಲ್ಲ.
ಕಾಯಿ.
ಯಾಕಂದರೆ ಅದು ಮೋಶೆಯ ಧರ್ಮಶಾಸ್ತ್ರಕ್ಕಿಂತ ಹಿಂದೆ ಇದ್ದಂತಹ ಸಂದರ್ಭ ಇದು.
ಹೌದು,
ಆವಾಗ ಇಂಥ ರೀತಿಯಲ್ಲಿ ಯಜ್ಞ ಅರ್ಪಿಸಬೇಕು ಅಂತ ಒಂದು ನಿಯಮ ಪ್ರಾಬಲ್ಯದಲ್ಲಿ ಇರಲಿಲ್ಲ. ಸೀನಾಯಿ ಪರ್ವತದಲ್ಲಿ ಮೋಶೆಯ ಮೂಲಕ ದೇವರು ಆ ನಿಯಮಗಳನ್ನೆಲ್ಲ ತಂದದ್ದು. ಆದರೆ ಅದಕ್ಕಿಂತ ಮುಂಚೆ ನಡೆದ ಘಟನೆ ಆದ್ದರಿಂದ ಅವತ್ತು ಒಂದು ಪರ್ಟಿಕ್ಯುಲರ್ ನಿಯಮ ಯಜ್ಞ ಅರ್ಪಿಸುವುದಕ್ಕಾಗಿ ಇರಲಿಲ್ಲ. ಅದು ನಾವು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ಅವನು ಮೃಗವನ್ನು ಅರ್ಪಿಸಿದ್ದು, ಇವನು ಕಾಯಿಪಲ್ಯ ಅರ್ಪಿಸಿದ್ದು ಅಲ್ಲ, ಅದರಲ್ಲಿ ತಪ್ಪು. ಅಲ್ಲಿ ಅರ್ಪಿಸಿದ ವಸ್ತುವಿಗಿಂತ ಅರ್ಪಿಸಿದ ವ್ಯಕ್ತಿಗೆ ಅಲ್ಲಿ ಪ್ರಾಧಾನ್ಯತೆ ದೇವರು ಕೊಡ್ತಾನೆ. ಅದಕ್ಕೆ ಆ ಎರಡು ಪದವು ಆವರ್ತನೆಯಾಗಿ ಹಾಬೇಲ್ನನ್ನು ಅವನ ಯಜ್ಞವನ್ನು ದೇವರು ಮೊದಲು ದೇವರು ನಮ್ಮಲ್ಲಿ ಮೆಚ್ಚಬೇಕು, ಆಮೇಲೆ ನಮ್ಮ ಯಜ್ಞದಲ್ಲಿ. ಕಾಯಿನಲ್ಲಿ ಮೆಚ್ಚದೇ ಇದ್ದದ್ದರಿಂದಲೇ ಕಾಯಿನ ಯಜ್ಞದಲ್ಲೂ ದೇವರು ಮೆಚ್ಚದೇ ಹೋದದ್ದು. ನಾವು ಪ್ರೊವರ್ಬ್ಸ್ ಜ್ಞಾನೋಕ್ತಿಗಳ ಪುಸ್ತಕ 21:27 ದುಷ್ಟರ ಯಜ್ಞವೇ ದೇವರಿಗೆ ಅಸಹ್ಯ ಅಂತ. ಯಜ್ಞ ಅಲ್ಲ ಅಸಹ್ಯ, ದುಷ್ಟರ ಯಜ್ಞ ಅಸಹ್ಯ ಅಂತ ಅಲ್ವಾ?
ಅಸಹ್ಯ. ನಾವು ಒಳ್ಳೆಯ ಯಜ್ಞವನ್ನು ಕೊಟ್ಟು ನಮ್ಮ ಜೀವಿತ ದೇವರಿಗೆ ಮೆಚ್ಚುಗೆ ಇಲ್ಲ ಇದ್ದರೆ ದೇವರು ಅದನ್ನು ಮೆಚ್ಚಲಿಕ್ಕೆ ಸಾಧ್ಯವಿಲ್ಲ. ನೀವು ಹೇಳುವಾಗ
ಖಂಡಿತ. ಅಂದರೆ ಒಳ್ಳೆ ಬಿರಿಯಾನಿ, ಆದರೆ ಬಡಿಸಿದ ತಟ್ಟೆ ಪೂರ್ತಿ ಸೆಗಣಿ, ನಾವು ತಿಂತೇವಾ?
ಇಲ್ಲ.
ಅಷ್ಟೇ ಅದರ ಅರ್ಥ ಅಲ್ವಾ?
ಹೌದು
ಒಳ್ಳೆ ಹಾಲು ಹಾರ್ಲಿಕ್ಸ್ ಹಾಕಿದ್ದಾರೆ, ಆದರೆ ಗ್ಲಾಸ್ ಪೂರ್ತಿ ಕೊಳಕು, ನಾವು ಕುಡಿತೇವಾ? ಇಲ್ಲ. ನಮ್ಮ ಶರೀರ, ನಮ್ಮ ಜೀವನ ಚೆನ್ನಾಗಿಲ್ಲದೆ ನಾವೆಷ್ಟೇ ಒಳ್ಳೆಯದನ್ನು ಅರ್ಪಿಸಿದ್ರೂ ದೇವರು ಅದು ಸ್ವೀಕರಿಸಲಿಕ್ಕೆ ಬಯಸುವಾತನ ಅಲ್ಲ. ಮೊದಲು ನಮ್ಮಲ್ಲಿ ದೇವರು ಮೆಚ್ಚಬೇಕು, ಆಮೇಲೆ ನಮ್ಮ ಯಜ್ಞದಲ್ಲಿ ದೇವರು ಮೆಚ್ಚಬೇಕು ಅಂತೇಳಿ. ಅದೇ ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ಆವರ್ತನೆಯಾಗಿ ನೋಡಿ, ದುಷ್ಟರ ಯಜ್ಞವೇ ಅಸಹ್ಯ, ಅದನ್ನು ದುರ್ಬುದ್ಧಿಯಿಂದ ಅರ್ಪಿಸುವನು ಇನ್ನೂ ಅಸಹ್ಯ ಅಂತ ಅಲ್ವಾ ಶಲೋಮೋನು ಹೇಳ್ತಾ ಇದ್ದಾನೆ. 15ನೇ ಅಧ್ಯಾಯ 8ನೇ ವಾಕ್ಯಕ್ಕೆ ಶಿಷ್ಟರ ಭಿನ್ನತ ಆತನಿಗೆ ಒಪ್ಪಿತ ಅಂತ. ಅಂದ್ರೆ ಏನು? ಶಿಷ್ಟರು ಅಂದರೆ ಏನು? ಭಕ್ತರು, ಅವರ ಭಿನ್ನಹ ದೇವರಿಗೆ ಒಪ್ಪಿತ ಅಂತ. ದುಷ್ಟನ ಯಜ್ಞ ದೇವರಿಗೆ ಅಸಹ್ಯ ಅಂತ ನಾವು ನೋಡ್ತೇವೆ. ಇನ್ನು 21:2 ಬರುವ ಯೆಹೋವನ ಹೃದಯಗಳನ್ನೇ ಪರೀಕ್ಷಿಸುವನು, ಯಜ್ಞಕ್ಕಿಂತ ನೀತಿ ನ್ಯಾಯಗಳೇ ಯೆಹೋವನಿಗೆ ಇಷ್ಟ ಅಂತ. ಇಲ್ಲಿ ಹೃದಯಕ್ಕೆ ದೇವರು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾನೆ. ನಾವು 1 ಸಮುವೇಲನ ಪುಸ್ತಕ 16ನೇ ಅಧ್ಯಾಯದ 7ನೇ ವಾಕ್ಯಕ್ಕೆ ಬರುವಾಗ ಯೆಹೋವನ ಸಮುವೇಲನ ಮೂಲಕ ಸೌಲನಿಗೆ ಕೊಡುವಂಥ ಒಂದು ಸಂದೇಶ ಇದೆ. 1 ಸಮುವೇಲ 16:7 ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನೇ ನೋಡುವನಾಗಿದ್ದಾನೆ. ದೇವರಿಗೆ ಯಾವುದು ಮುಖ್ಯ? ತೋರಿಕೆಗಳಲ್ಲ, ಪ್ರಕಟಣೆ ಅಂದರೆ ಏನು, ನಮ್ಮ ಹೊರಗಣ ಕಾಣಿಸುವಂತಹ ಸಂಗತಿಗಳಲ್ಲ, ಹೃದಯವನ್ನು ಆತ ನೋಡುವ ಆತನಾಗಿದ್ದಾನೆ. ದಾವೀದನನ್ನು ದೇವರ ಆರಿಸಲಿಕ್ಕೆ ಕಾರಣ ಏನು? ಅವನು ಒಂದು ಕಾಲದ ನನ್ನ ಹೃದಯದಂಥ ಮನುಷ್ಯನಾಗುತ್ತಾನೆ ಎಂಬುದರಿಂದಲೇ ದಾವೀದನ ಮೇಲೆ ದೇವರು ದಯೆ ತೋರಿಸಿತು. 1 ಅರಸುಗಳ ಪುಸ್ತಕ 8:39 ಸೊಲೊಮೋನ ಪ್ರಾರ್ಥನೆ ಇದೆ ದೇವಾಲಯ ಕಟ್ಟಿದಾಗ, ಮನುಷ್ಯರ ಹೃದಯಗಳನ್ನು ಬಲ್ಲಂತ ನೀನು ನಿನ್ನ ನಿವಾಸವಾಗಿರುವ ಪರಲೋಕದಿಂದ ಲಾಲಿಸಿ ಅವರಿಗೆ ಪಾಪ ಪರಿಹಾರವನ್ನು ಅನುಗ್ರಹಿಸು. ನೋಡಿ, ಮನುಷ್ಯನ ಹೃದಯಗಳನ್ನು ನೋಡುವಂಥ ದೇವರು. ಅದಕ್ಕೆ ಬೈಬಲ್ನಲ್ಲಿ ಮುರಿದ ಹೃದಯವುಳ್ಳವರಿಗೆ ಯೆಹೋವನು ಸಮೀಪಸ್ಥನಾಗಿರ್ತಾನಂತ. ದೇವರು ಬಹಳ ಹೃದಯಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾನೆ. ನಮ್ಮ ತೋರ್ಪಡಿಕೆಗಿಂತ, ನಮ್ಮ ಬಾಯಿ ಮಾತುಗಳಿಗಿಂತ ಎಲ್ಲ ಏನು ಹೃದಯಕ್ಕೆ ದೇವರು ಬಹಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾನೆ. ಶೌಲನ ಯಜ್ಞದಲ್ಲಿ ದೇವರು ಮೆಚ್ಚಲಿಲ್ಲ. ಶೌಲ ದೇವರಿಗೆ ಯಜ್ಞ ಅರ್ಪಿಸ್ತಾ ಇದ್ದಾನೆ. ಅಮಾಲೇಕರನ್ನು ಯುದ್ಧಕ್ಕೆ ಹೋಗಿ ಅನೇಕ ಒಳ್ಳೆಯ ದನಕರುಗಳನ್ನು ಯೆಹೋವನಿಗೆ ಯಜ್ಞ ಅರ್ಪಿಸಲಿಕ್ಕೆ ಆತನು ತಗೊಂಡು ಬರ್ತಾ ಇದ್ದಾನೆ. ಆ ಸಂದರ್ಭವನ್ನು ನಾವು ಅರಸುಗಳ ಪುಸ್ತಕದಲ್ಲಿ ಓದುವಾಗ, 1 ಸಮುವೇಲನ ಪುಸ್ತಕ ಓದುವಾಗ ಅಲ್ಲಿ ಅವನ ಹೃದಯ ಸರಿ ಇರಲಿಲ್ಲ. ನೋಡಿ, 1 ಸಮುವೇಲ 15:19 ಅವನು ಒಂದನೇದಾಗಿ ದೇವರ ಮಾತು ಕೇಳಲಿಲ್ಲ. ಎರಡು, ಅವನು ಕೊಳ್ಳೆಗಾಗಿ ಎರಗಿದನು, ಅಂದರೆ ಲಾಭ ಸಂಪಾದನೆ ಆಗಿತ್ತು ಅವನ ಉದ್ದೇಶ. ಆಮೇಲೆ 21ನೇ ವಾಚನದಲ್ಲಿ ದೇವರ ಹೆಸರಿನಲ್ಲಿ ಅವನು ಸಂಪಾದನೆ ಮಾಡಿದ್ದು. ಯಾಕೆ ನೀನು ಅಲ್ಲಿನ ದನಕರುಗಳನ್ನು ಕೊಲ್ಲಿಲ್ಲ ಅಂತ ಹೇಳುವಾಗ ಯೆಹೋವನಿಗೆ ಯಜ್ಞ ಅರ್ಪಿಸುವುದಕ್ಕೆ ನಾವು ತಂದಿದ್ದೇವೆ ಅಂತೇಳಿ ಅಲ್ವಾ, ದೇವರ ಹೆಸರಿನಲ್ಲಿ ಸಂಪಾದನೆ ಮಾಡುವಂಥದ್ದು. ಮತ್ತು ದೇವರಿಗೆ ಹೆದರುವುದಕ್ಕಿಂತ ಅವನು ಮನುಷ್ಯನಿಗೆ ಹೆದರ್ತಾ ಇದ್ದ. ಅಲ್ಲಿ ಒಂದು ಉದಾಹರಣೆ ಇದೆ 24ನೇ ವಚನದಲ್ಲಿ. ಅವನು ಮನುಷ್ಯರಿಗೆ ಬಹಳ ಹೆದರ್ತಾ ಇದ್ದ, ಆದರೆ ಜೀವಸ್ವರೂಪನಾದ ದೇವರ ಮುಂದೆ ಅವನು ಹೆದರಬೇಕು. ಇನ್ನೊಂದು ಸಂಗತಿ ನಾವು ನೋಡ್ತೇವೆ, ಸಮುವೇಲನ ಬಳಿಯಲ್ಲಿ 2 ಸಾರಿ ಸೌಲ ಪಾಪ ಅರಿಕೆ ಮಾಡ್ತಾ ಇದ್ದ, ನಾನು ತಪ್ಪು ಮಾಡಿದೆ ಅಂತ. ಆದರೆ ಅವನು ಅಲ್ಲಿ ಹೇಳುವಂಥ ಒಂದು ಸಂಗತಿ ಇದೆ, ಏನು, ನನ್ನ ಮಾನವನ್ನು ನೀನು ಕಾಪಾಡಬೇಕು ಅಂತ.
ಅಂದರೆ ನಾನು ತಪ್ಪು ಮಾಡಿದ್ದೇನೆ ಎಂಬುದಾಗಿ ನಿನಗೆ ಅರಿಕೆ ಮಾಡಿದ್ದೇನೆ ಸರಿ, ಆದರೆ ಅದು ಜನರಿಗೆ ಗೊತ್ತಾಗಬಾರ್ದು. ಜನರಿಗೆ ಗೊತ್ತಾದರೆ ನನ್ನ ಮಾನ ಹರಾಜಾಗ್ತದೆ, ಯಾಕಂದರೆ ನಾನು ಇಸ್ರಾಯೇಲರ ಅರಸನು. ಆದರೆ ದಾವೀದನ ಬಗ್ಗೆ ನಾವು ಓದ್ತೇವೆ, ದಾವೀದನ ಪಾಪ ಮಾಡಿದಾಗ ಅವನು ಬಹಿರಂಗವಾಗಿ ಒಪ್ತಾ ಇದ್ದ, ನಾನು ನಿನಗೆ ಪಾಪ ಮಾಡಿದ್ದೆ, ಒಂದು ಕೀರ್ತನೆಯನ್ನೇ ಬರೆದು ಬಿಟ್ಟೆ.
ಅರ್ಧ ಬಿಟ್ಟ
ಇವತ್ತು ನಾವು ಆ ಕೀರ್ತನೆ ಓದ್ತಾ ಇದ್ದೇವೆ ಅಲ್ವಾ? ನೋಡಿ, ಒಬ್ಬ ಭಕ್ತನು ಮತ್ತು ದುಷ್ಟನಿಗಿರೋ ವ್ಯತ್ಯಾಸ ನಾನು ಹೇಳ್ತಾ ಇರೋದು. ದಾವೀದನು ತಪ್ಪು ಮಾಡಿದಾಗ ಅದನ್ನು ಬಹಿರಂಗವಾಗಿ ಒಪ್ತಾ ಇದ್ದೇನೆ 51:3 ನಾನು ನಿನಗೆ ವಿರೋಧವಾಗಿ ಪಾಪ ಮಾಡಿದ್ದೇನೆ ಎಂಬುದಾಗಿ. ಆ 51ನೇ ಕೀರ್ತನೆಯಲ್ಲಿ ಹೃದಯ, ಮನಸ್ಸು ಎಂಬ ಪದ 4 ಸಾರಿ, 10ನೇ ವಾಕ್ಯ, 12ನೇ ವಾಕ್ಯ, 17 ವಾಕ್ಯ. ಅದಕ್ಕೆ ದೇವರು ದಾವೀದನೋ ನನ್ನ ಹೃದಯದಂತಿರುವ ಮನುಷ್ಯ ಎಂಬುದಾಗಿ.
ಹೃದಯ
ಈ 51ನೇ ಕೀರ್ತನೆ ಒಂದು ಪ್ರತ್ಯೇಕತೆ ಇದೆ, ಯಥಾರ್ಥ ಚಿತ್ತನು ಎಂಬುದಾಗಿ ಕನ್ನಡದಲ್ಲಿ, you desire truth in the innermost being ಎಂಬುದಾಗಿ. ಅದಕ್ಕೆ ಅಂತರಂಗದ ಸತ್ಯವನ್ನೇ ನೀನು ಬಯಸುವ ಆತನಾಗಿದ್ದೀ ಅಂತೇಳಿ. ನೋಡಿ, ದೇವರ ಬಗ್ಗೆ ನಾವು ಕಲಿಯುವಾಗ ದೇವರಿಗೆ ಹೃದಯ ಮತ್ತು ಅಂತರಂಗದ ವಿಚಾರಗಳು ಬಹಳ ಮುಖ್ಯ ಅಂತ ನಾನು ಇಷ್ಟು ಹೇಳಲಿಕ್ಕೆ ಕಾರಣ, ಯೇಸುಕ್ರಿಸ್ತನ ಕಾಲದಲ್ಲಿ ಫರಿಸಾಯರಿದ್ದರು. ಈ ಫರಿಸಾಯರು ಯಾರು? ಧಾರ್ಮಿಕರು. ಅವರಿಗೆ ವಾಕ್ಯ ಎಲ್ಲ ಗೊತ್ತು. ಅವರು ಒಂದು ಏನು ಚುಕ್ಕೆಗಾಗಲಿ ಬದಲಾವಣೆ ಆಗದಂತೆ ಧರ್ಮಶಾಸ್ತ್ರವನ್ನು ಪಾಲನೆ ಮಾಡುವವರು ಫರಿಸಾಯರು. ಎಲ್ಲ ನಿಯಮ ಪಾಲಿಸ್ತಾರೆ. ಆದರೆ ಯೇಸುವಿಗೂ ಫರಿಸಾಯನಿಗೂ ವ್ಯತ್ಯಾಸ ಏನು ಗೊತ್ತಾ? ಯೇಸು ನಿಯಮಕ್ಕಿಂತ ಹೃದಯಕ್ಕೆ ಪ್ರಾಧಾನ್ಯತೆ ಕೊಟ್ಟನು ಎಂಬುದೇ ಅಲ್ವಾ? ಯೋಹಾನ ಸುವಾರ್ತೆಯಲ್ಲಿ ವ್ಯಭಿಚಾರಕ್ಕೆ ಸಿಕ್ಕಿದಂಥ ಒಬ್ಬ ಹೆಂಗಸು ಬರುವಾಗ ಮೋಶೆ ಧರ್ಮಶಾಸ್ತ್ರ ಹೇಳುವಂಥದ್ದು ಆಕೆಯನ್ನು ಕಲ್ಲೆಸೆದುಕೊಳ್ಬೇಕು ಅಂತ.
ಕಲ್ಲೇಸು
ಆದರೆ ಯೇಸು ಸ್ವಾಮಿ ಆಕೆಯನ್ನು ಕೊಲ್ಲಿಲ್ಲ, ಕೊಂದಿಲ್ಲ. ಕಾರಣ ಏನು? ಯೇಸು ಅಲ್ಲಿ ನಿಯಮ ಉಲ್ಲಂಘನೆ ಮಾಡದೆ ಆಕೆಯನ್ನು ಕಾಪಾಡ್ತಾ ಇದ್ದಾಳೆ ಅಲ್ವಾ? ನೋಡಿ, ನಿಯಮ ನಮ್ಮನ್ನು ಕಾಪಾಡುವಂಥದ್ದಾಗಿರಬೇಕು, ನಿಯಮ ನಮ್ಮನ್ನು ಕೊಲ್ಲಿಕ್ಕೆ ಅನುಮತಿಸುವಂಥದ್ದಾಗಬಾರ್ದು. ಧಾರ್ಮಿಕನು ಯಾವಾಗಲೂ ಪಾಪಿಯನ್ನು ಹಾಳು ಮಾಡ್ತಾನೆ, ಆತ್ಮಿಕನು ಯಾವಾಗಲೂ ಪಾಪಿಯನ್ನು ರಕ್ಷಿಸ್ತಾನೆ ಅಲ್ವಾ? ಇದು ಯೇಸುವಿನಲ್ಲೂ ಮತ್ತು ಫರಿಸಾಯರಲ್ಲೂ ಇರ್ತಕ್ಕಂಥ ವ್ಯತ್ಯಾಸ. ದೇವರ ರಾಜ್ಯದಲ್ಲಿ ಧಾರ್ಮಿಕರಲ್ಲ, ಆತ್ಮಿಕರು ಈ ದಿವಸಗಳಲ್ಲಿ ಬೇಕು. ಇದೇ ನಮಗೆ ಬಂದಂಥ ಅತಿ ದೊಡ್ಡ ಕೊರತೆ. ದೇವರ ರಾಜ್ಯದಲ್ಲಿ ದೇವರ ಸ್ವಭಾವವುಳ್ಳವರು. ನೋಡಿ, ಅನೇಕರಿಗೆ ಬೈಬಲ್ ಗೊತ್ತು, ಆದರೆ ಬೈಬಲ್ನಲ್ಲಿರುವ ದೇವರು ಯಾರು ಅಂತ ಗೊತ್ತಿಲ್ಲ. ಫರಿಸಾಯರಿಗೆ ದೇವರು ಗೊತ್ತು, ಸಾರಿ, ಫರಿಸಾಯರಿಗೆ ಧರ್ಮಶಾಸ್ತ್ರ ಗೊತ್ತು, ಆದರೆ ಧರ್ಮಶಾಸ್ತ್ರದಲ್ಲಿರುವ ದೇವರು ಅವರಿಗೆ ಗೊತ್ತಾಗದೆ ಹೋಯಿತು.
ದೇವರ
ಆದ್ದರಿಂದ ನಾವು ಮುಂದಿನ ಈ 7 ಸಾಮ್ಯಗಳನ್ನು ಕಲಿಯುವಾಗ ಈ 7 ಸಾಮ್ಯಗಳಲ್ಲೂ ದೇವರ ರಾಜ್ಯದಲ್ಲಿ ಹೇಗೆ ಒಬ್ಬ ಆತ್ಮಿಕನಾಗಿ ನಮಗೆ ನಡೆಯಲಿಕ್ಕೆ ಸಾಧ್ಯ, ಆತನ ಸ್ವಭಾವ ಯಾವ ರೀತಿ ಇರಬೇಕು ಎಂಬುದನ್ನು ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಸಮಯದ ಕೊರತೆಯಿಂದ ನಾವು ಬೇಗನೆ 21ನೇ ಅಧ್ಯಾಯಕ್ಕೆ ಬರೋಣ. ಮತ್ತಾಯನ ಸುವಾರ್ತೆ ಅದರ 28ರಿಂದ 31ನೇ ವಾಕ್ಯ ತನಕ ಬೇಗ ಓದೋಣ. ಮತ್ತಾಯನ ಸುವಾರ್ತೆ 21ನೇ ಅಧ್ಯಾಯದ 28ರಿಂದ 31ನೇ ವಾಕ್ಯ ತನಕ.
ಆದರೆ ನಿಮಗೆ ಹೇಗೆ ತೋರುತ್ತದೆ? ಒಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಅವನು ಮೊದಲನೆಯವನ ಬಳಿಗೆ ಬಂದು, ಮಗನೇ, ಹೋಗಿ ಈ ಹೊತ್ತು ದ್ರಾಕ್ಷಿ ತೋಟದಲ್ಲಿ ಕೆಲಸ ಮಾಡು ಅಂದಾಗ ಅವನು ನಾನು ಹೋಗುವುದಿಲ್ಲವೆಂದು ಹೇಳಿದಾಗ್ಯೂ ತರುವಾಯ ಪಶ್ಚಾತ್ತಾಪಪಟ್ಟು ತೋಟಕ್ಕೆ ಹೋದನು. ಆಮೇಲೆ ಎರಡನೆಯವನ ಬಳಿಗೆ ಬಂದು ಅದೇ ಮಾತನ್ನು ಹೇಳಿದಾಗ ಅವನು ಹೋಗುತ್ತೇನಪ್ಪ ಅಂದಾಗ್ಯೂ ಹೋಗಲೇ ಇಲ್ಲ. ಅವರಿಬ್ಬರಲ್ಲಿ ತಂದೆಯ ಚಿತ್ತದಂತೆ ನಡೆದವನು ಯಾರು ಎಂದು ಕೇಳಿದ್ದಕ್ಕೆ ಅವರು ಮೊದಲನೆಯವನೇ ಅಂದರು. ಆಗ ಯೇಸು ಅವರಿಗೆ, ಭ್ರಷ್ಟರು ಸುಳ್ಳೆಯರು ನಿಮಗಿಂತ ಮೊದಲು ದೇವರಾಜ್ಯವನ್ನು ಸೇರುವರು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಯೋಹಾನನು ಧರ್ಮ ಮಾರ್ಗವನ್ನು ಬೋಧಿಸುವನಾಗಿ ನಿಮ್ಮ ಬಳಿಗೆ ಬಂದನು, ನೀವು ನಂಬಲಿಲ್ಲ, ಅವನನ್ನು ನಂಬಲಿಲ್ಲ. ಭ್ರಷ್ಟರು ಸುಳ್ಳೆಯರು ಅವನು ನಂಬಿದರು. ನೀವು ಇದನ್ನು ನೋಡಿದಾಗ್ಯೂ ಪಶ್ಚಾತ್ತಾಪ ಪಡಲಿಲ್ಲ, ಅವನು ನಂಬಲಿಲ್ಲ.
ನೋಡಿ, ಯೇಸು ಸ್ವಾಮಿ ಒಂದು ದಿವಸ ದೇವಾಲಯದಲ್ಲಿ ಬೋಧನೆ ಮಾಡುತ್ತಿರುವಾಗ ಫರಿಸಾಯರು ಕೆಲವು ಪ್ರಶ್ನೆಗಳನ್ನೇ ಯೇಸುವಿನ ಬಳಿಗೆ ಬರ್ತಾ ಇದ್ದಾರೆ. ಫರಿಸಾಯರು ಮತ್ತು ಪ್ರಜೆಗಳ ಹಿರಿಯರು ಬಂದು, ನೀನು ಯಾವ ಅಧಿಕಾರದಿಂದ ಇದೆಲ್ಲ ಮಾಡ್ತಾ ಇದ್ದಿ ಅಂತ ಕೇಳಿದರು. ನಿನಗೆ ಇದೆಲ್ಲ ಮಾಡಲಿಕ್ಕೆ ಅಧಿಕಾರ ಕೊಟ್ಟವರು ಯಾರು ಎಂಬುದಾಗಿತ್ತು ಅವರ ಪ್ರಶ್ನೆ. ಯೇಸು ಈ ಪ್ರಶ್ನೆಗೆ ಉತ್ತರ ಕೊಡುವುದು 24ನೇ ವಾಕ್ಯದಲ್ಲಿದೆ. ದೀಕ್ಷಾಸ್ನಾನ ಮಾಡುವ ಅಧಿಕಾರ ಯೋಹಾನನಿಗೆ ಎಲ್ಲಿಂದ ಬಂತು?
ಬಂತು
ನೋಡಿ, ಕೆಲವೊಮ್ಮೆ ಯೇಸು ಪ್ರಶ್ನೆಗೆ ಪ್ರಶ್ನೆಯಿಂದಲೇ ಉತ್ತರ ಕೊಡ್ತಾರೆ ಅಲ್ವಾ? ಅವ್ರು ಕೇಳಿದ ಪ್ರಶ್ನೆಗೆ ಯೇಸು ಉತ್ತರ ಕೊಡಲಿಲ್ಲ. ಅವರ ಪ್ರಶ್ನೆ ಏನಾಗಿತ್ತು? ನೀನು ಯಾವ ಅಧಿಕಾರದಿಂದ, ಯಾರು ನಿನಗೆ ಅಧಿಕಾರ ಕೊಟ್ಟರು ಇದೆಲ್ಲ ಮಾಡಲಿಕ್ಕೆ ಅಂತ. ಸ್ವಾಮಿಗೆ ಹೇಳ್ಬೋದಿತ್ತು, ತಂದೆ ನನಗೆ ಕೊಟ್ಟ ಅಧಿಕಾರ ಅಂತ. ಆದರೆ ಅವರಿಗೆ ಇನ್ನೊಂದು ಮರುಪ್ರಶ್ನೆ ಆಗ್ತಾ ಇದ್ದಾರೆ, ಯೋಹಾನಿಗೆ ದೀಕ್ಷಾಸ್ನಾನ ಮಾಡುವ ಅಧಿಕಾರ ಎಲ್ಲಿಂದ ಬಂತು? ಪರಲೋಕದಿಂದಲೋ ಮನುಷ್ಯರಿಂದಲೋ? ಈಗ ಪರಲೋಕದಿಂದ ಅಂತ ಹೇಳಿದರೆ ಫರಿಸಾಯರು ಸ್ನಾನಿಕನನ್ನು ನಂಬಲಿಲ್ಲ. ಆವಾಗ ಸ್ವಾಮಿ ಹೇಳ್ತಾರೆ, ಪರಲೋಕದಿಂದ ಬಂದಾದರೆ ನೀವು ದೀಕ್ಷಾಸ್ನಾನ ಮಾಡಿಸಬೇಕಿತ್ತಲ್ಲ. ಅವ್ರು ಮಾಡಿಸದೇ ಇರುವುದರಿಂದ ಪರಲೋಕದಿಂದ ಬಂತು ಅಂತ ಹೇಳೋಕ್ಕಾಗಲ್ಲ ಅವರಿಗೆ. ಇನ್ನು ಯೋಹಾನಿಗೆ ದೀಕ್ಷಾಸ್ನಾನ ಮಾಡುವ ಅಧಿಕಾರ ಮನುಷ್ಯರಿಂದ ಬಂತು ಅಂತ ಹೇಳಿದರೆ ಮನುಷ್ಯರಿಗೆ ಅವರು ಹೆದರುವವರು ಯಾರು? ಫರಿಸಾಯರು ಅಲ್ವಾ? ಆದ್ದರಿಂದ ಅವರು ಈ ಪ್ರಶ್ನೆಗೆ ಒಂದು ಸಿಂಪಲ್ ಆನ್ಸರ್ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಹೇಳುವ ಹಾಗೆ, ನನಗೆ ಗೊತ್ತಿಲ್ಲ, ನಾನು ಅರಿಯನು ಎಂಬ ಆನ್ಸರ್ ಕೊಟ್ಟು ಆ ಪ್ರಶ್ನೆಯಿಂದ ಅವರು ಬಿಡುಗಡೆ ಹೊಂದ್ತಾ ಇದ್ದಾರೆ.
ಗೊತ್ತಿಲ್ಲ
ಈಗ ಯೇಸು ಹೇಳ್ತಾ ಇದ್ದಾನೆ, ನಾನು ಇದೆಲ್ಲ ಯಾವ ಅಧಿಕಾರದಿಂದ ಮಾಡ್ತಾ ಇದ್ದೇನೆ ಎಂಬುದು ನಾನು ನಿಮಗೆ ಹೇಳುವುದಿಲ್ಲ ಎಂಬುದಾಗಿ ಅಲ್ವಾ?
ಹೇಳುದು
ಈಗ ಇಲ್ಲಿನ ವಿಷಯ, ಮಹಾಯಾಜಕರು ಹಿರಿಯರು ಸತ್ಯ ಗೊತ್ತಿರುವವರು, ಆದರೆ ಅದರಂತೆ ನಡೆಯಲಿಕ್ಕೆ ಮನಸ್ಸಿಲ್ಲದವರು.
ಮನಸ್ಸಿಲ್ಲ,
ದೀಕ್ಷಾಸ್ನಾನ ಪರಲೋಕದಿಂದ ಬಂದ ನಿಯಮ ಅಂತ ಅವರಿಗೆ ಗೊತ್ತು, ಆದರೆ ಅದು ಮಾಡಿಸಿಕೊಳ್ಳಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಅಂತಹ ಗುಂಪು ಜನರು. ಅದಕ್ಕೆ ಸ್ವಾಮಿ ಹೇಳ್ತಾರೆ, ಅವರು ಬೋಧಿಸ್ತಾರೆ ಹೊರತು ಅದರಂತೆ ನಡೆಯುವುದಿಲ್ಲ ಎಂಬುದಾಗಿ.
ನಡೆಯುವುದಿಲ್ಲ.
ಇದು ಹೇಳಿದ ಮೇಲೆ ಈ ಸಂದರ್ಭವನ್ನು ಇಟ್ಟುಕೊಂಡು ಯೇಸು ಸ್ವಾಮಿ ನಮ್ಮ ಸಾಮ್ಯವನ್ನು ಹೇಳ್ತಾ ಇದ್ದಾನೆ. ಅಲ್ಲಿ ಒಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳು, 28ನೇ ವಾಕ್ಯದಲ್ಲಿ ಎಷ್ಟು ಮಕ್ಕಳು?
ಇಬ್ಬರು
ಇಬ್ಬರು ಮಕ್ಕಳು. ಮೊದಲನೆಯವನ ಬಳಿಗೆ ಬಂದು ಹೇಳ್ತಾ ಇದ್ದಾನೆ, ನನ್ನ ದ್ರಾಕ್ಷಿ ತೋಟಕ್ಕೆ ನೀನು ಹೋಗಬೇಕು. ಆಗ ಅವನೇನು ಹೇಳಿದ? ನಾನು ಹೋಗುವುದಿಲ್ಲ. ಹೋಗುವುದಿಲ್ಲ ಎಂಬುದಾಗಿ ಹೇಳಿದರೂ ನಂತರ ಅವನಿಗೆ ಪಶ್ಚಾತ್ತಾಪ ಆಯಿತು. ಅಯ್ಯೋ, ನಾನು ತಂದೆಗಾಗಿ ಹೇಳ್ಬಾರ್ದಿತ್ತು. ಆಮೇಲೆ ಪಶ್ಚಾತ್ತಾಪ ಪಟ್ಟು ಅವನೇನು ಮಾಡಿದ?
ಹೋಗ್ತಾನೆ,
ಹೋದ. ಈಗ ಎರಡನೇವನಿಗೆ ತಂದೆ ಬಂದು ಹೇಳ್ತಾ ಇದ್ದಾನೆ, ನೀನು ನನ್ನ ದ್ರಾಕ್ಷಿ ತೋಟಕ್ಕೆ ಹೋಗು. ಎರಡನೇವನು ಏನು ಹೇಳಿದ?
ಹೋಗ್ತೇನೆ,
ತಂದೆ ನಾನೇನು ಮಾಡ್ತೇನೆ, ಈಗಲೇ ಹೋಗ್ತೇನೆ ಅಂತ ಹೇಳಿದ. ಆದರೆ ಅವನು ಹೋಗಲೇ ಇಲ್ಲ.
ಹೋಗಲೇ ಇಲ್ಲ.
ಈಗ ಅವರಿಗೆ ಪ್ರಶ್ನೆ ಆಗ್ತಾ ಇದ್ದಾನೆ ಯೇಸು, ಈ ಇಬ್ಬರಲ್ಲಿ ತಂದೆಯ ಚಿತ್ತವನ್ನು ಮಾಡಿದವರು ಯಾರು?
ಯಾರು
ಸಾಮಾನ್ಯ ಜ್ಞಾನ ಇರುವವನಿಗೆ ಗೊತ್ತು ತಂದೆ ಚಿತ್ತ ಮಾಡಿದ ಯಾರು.
ಮೊದಲು
ಹೋಗ್ತೇನೆ ಅಂತ ಹೇಳಿ ಹೋಗದವನೋ, ಹೋಗಲ್ಲ ಅಂತೇಳಿ ಹೋದವನೋ?
ಹೋಗಲ್ಲ ಅಂತೇಳಿ ಹೋದ,
ಹೋಗಲ್ಲ ಅಂತೇಳಿ ಹೋದವನೇ ಅಂತ ಅವರು ಸರಿಯಾಗಿ ಉತ್ತರ ಕೊಟ್ಟರು ಅಲ್ವಾ? ನೋಡ್ರಿ, ಈ ಇಬ್ಬರು ಮಕ್ಕಳು ಎರಡು ಕವಲುಗಳು. ನಾನು ಹಾಗೆ ಹೇಳಿದ ಹಾಗೆ ಪರಲೋಕ ರಾಜ್ಯದಲ್ಲಿ ಎರಡು ಸ್ವಭಾವವುಳ್ಳವರು, ಧಾರ್ಮಿಕರು ಮತ್ತು ಆತ್ಮಿಕರು. ಅಂದರೆ ಹೋಗುತ್ತೇನೆ ಅನ್ನುವವರು ಮತ್ತು ಹೋಗುತ್ತೇನೆ ಅನ್ನುವವನು, ಆದರೆ ಹೋಗದವನು, ಹೋಗುವುದಿಲ್ಲ ಎಂಬುದಾಗಿ ಹೇಳಿದವನು, ಆಮೇಲೆ ಹೋದವನು ಅಲ್ವಾ?
ಹೋಗುದಿಲ್ಲ
ಈಗ ಎರಡು ಗುಂಪು ಜನರು. ಮೊದಲನೇವನು ಯಾರು, ಎರಡನೇವರು ಯಾರು? ಹೋಗುತ್ತೇನೆ ಅಂತ ಅಂತಾರೆ, ಆದರೆ ಅವರು ಏನು ಮಾಡಲ್ಲ.
ಇಲ್ಲ.
ನೋಡ್ರಿ, ಇಲ್ಲಿನ ಅನಾಹುತ ಏನಂತಂದರೆ ಅವರ ಆತ್ಮಿಕರಂತೆ ಕಾಣ್ತಾರೆ, ಅವರು ಏನು ನೋ ಹೇಳಲ್ಲ. ಹೋಗ್ತೀಯ ಅಂತ ಹೇಳಿ ಈಗ ಹೋಗ್ತೇನೆ ಅಂತ ಹೇಳ್ತಾರೆ ಅಲ್ವಾ? ಅವರ ವರ್ತನೆ ನೋಡುವಾಗ ನಮಗೆ ಹೆಂಗೆ ಅನಿಸ್ತದೆ? ಭಯಭಕ್ತಿ, ಹೇಳಿದಂತೆ ಮಾಡುವವರು ಅಲ್ವಾ?
ಹೌದು,
ಏನು ತಿರುಗಿ ಮಾತಾಡಿದವರು, ಹೌದು ಪಾಪ ಹೋಗ್ತೇನೆ ಅಂತ ಹೇಳುವವರನ್ನು ನಾವೇನು ಮಾಡ್ತೇವೆ? ಬಹಳ ಆತ್ಮಿಕರು ಅಂತ ನಾವು ತಿಳ್ಕೊಳ್ತೇವೆ. ಅವರ ಆತ್ಮಿಕರಲ್ಲ, ಆತ್ಮಿಕರಂತೆ ಸೌಂಡ್ ಮಾಡುವವರು. ಅವರು ಯಾರು? ಆತ್ಮಿಕರಂತೆ
ನಟನೆ.
ನಟನೆ ಮಾಡುವವರು. ಆದರೆ ಅವರು ಯಾರಲ್ಲ? ಆತ್ಮಿಕರಂತಾನ. ಅಂದರೆ ಹೇಳ್ತಾರೆ, ಅವರು ಏನು ಮಾಡಲ್ಲ, ಮಾಡಲ್ಲ. ಹೇಳುವವರು ಮತ್ತು ಮಾಡದವರು ಅಲ್ವಾ? ಇವತ್ತಿನ 90% ಕ್ರೈಸ್ತರು ಈ ಗುಂಪಿಗೆ ಸೇರಿದವರು ಅಲ್ವಾ? ಅವರು ಏನು ಮಾಡ್ತಾರೆ? ಮಾಡ್ತೇನೆ ಅಂತ ಹೇಳ್ತಾರೆ, ಆದರೆ ಏನು ಮಾಡಲ್ಲ ಅಲ್ವಾ?
ಅಂದರೆ ಇವರನ್ನ ನಾವೇನಂತ ಕರೀಬೇಕು? ಸುಳ್ಳುಗಾರರು ಅಂತ ಅಲ್ವಾ? ಇವರಲ್ವಾ ನಿಜವಾದ ಸುಳ್ಳುಗಾರರು? ಹೋಗ್ತೇನೆ ಅಂತೇಳಿ ಹೋಗದವನು ಯಾರು? ಸುಳ್ಳು ಹೇಳಿದಲ್ವಾ? ನೋಡಿ, ಕ್ರೈಸ್ತರಾದ ನಾವೇ ಜಾಸ್ತಿ ಸುಳ್ಳು ಹೇಳುದು ಅಲ್ವಾ? ಅದರಲ್ಲಿ ಕ್ರೈಸ್ತರು ಜಾಸ್ತಿ ಸುಳ್ಳು ಹೇಳುವ ದಿವಸ ಭಾನುವಾರ ಅಲ್ವಾ?
ಒಂದೊಂದು ತೀರ್ಮಾನ ತಗೊಳ್ತೇವೆ, ಒಂದೊಂದು ವಾಕ್ಯ.
ತೀರ್ಮಾನ ನೀವು ಭಾನುವಾರ ಪ್ರಾರ್ಥನೆ ಮಾಡಿ ಆಗಲೇ ಸುಳ್ಳು ಹೇಳಿಕೆ ಸ್ಟಾರ್ಟ್ ಮಾಡ್ತೇವೆ. ಮತ್ತೆ ನಾವು ಮಾಡೋದೇನು? ಹಾಡುಗಳು ಅಲ್ವಾ? ನಾವು ಹಾಡುಗಳು ಗಮನಿಸಿದರೆ ಹಾಡಿನಲ್ಲಿ ಎಷ್ಟೆಷ್ಟು ಸುಳ್ಳು ನಾವು ಹೇಳ್ತೇವೆ ಅಲ್ವಾ? ಭಾನುವಾರದಲ್ಲಿ ತುಂಬ ಹಾಡುಗಳಿದೆ, ನನಗೆ ಕೆಲವು ನೆನಪು ಬರ್ತಾ ಇದೆ ಅಲ್ವಾ? ಯಾವುದು ಒಂದು ಹಾಡು ಹಾಡ್ತೇವೆ, ನನ್ನ ನಡೆಯಿಂದಾಗಲಿ ನನ್ನ ನುಡಿಯಿಂದಾಗಲಿ ನಿನ್ನ ನಾಮ ಒಂದೇ ಮಹಿಮೆ. 6 ದಿವಸ ಅವನ ನಡೆ ನುಡಿಯಿಂದ ಅವನ ಕಚೇರಿಯಲ್ಲೂ ಅವನಿರುವ ಸ್ಥಳದಲ್ಲೆಲ್ಲ ದೇವರ ನಾಮ ಅಪಮಾನ ಹೊಂದಿದ್ದು ಅಲ್ವಾ ಅವನ ನಡೆಯಿಂದ. ಇಲ್ಲಿ ಬಂದು ಏನು ಹೇಳುದು? ನನ್ನ ನಡೆಯಿಂದ ನಿನ್ನ ನಾಮ ಒಂದೇ ಏನಾಗಬೇಕು, ಮಹಿಮೆ ಹೊಂದಬೇಕು ಅಂತೇಳಿ ಅಲ್ವಾ?
ನಿನ್ನ
ಇನ್ನೊಂದು ಹಾಡಿದೆ, ದೇವಾದಿ ದೇವನು ಅನುದಿನವ ತಂಗುವ ದೇವಾಲಯ ನಾನೇ ಅಂತ ಅಲ್ವಾ? ಇದೆಲ್ಲ ಎಷ್ಟು ಒಳ್ಳೆ ಹಾಡುಗಳು. ಆದರೆ ದೇವಾದಿ ದೇವನು ಅನುದಿನ ತಂಗುವ ದೇವಾಲಯ ನಾನೇ ಅಂತೇಳಿ ಅಲ್ವಾ?
ದೇವ
6 ದಿವಸ ಜರ್ದಾ ಗುಡ್ಕ ಹಾಕೊಂಡು ಈ ದೇವಾಲಯವನ್ನು ಹೊಲಸು ಮಾಡಿದ ಈ ಮನುಷ್ಯ ಆಡುವುದು ನಾನು ನಿನ್ನ ದೇವಾಲಯ ಅಂತ. ನಾವು ಹೇಳುವಷ್ಟು ಸುಳ್ಳು ಬೇರೆ ಯಾರೂ ಹೇಳ್ತಾ ಇಲ್ಲ. ಹಾಡು ಹೇಳಿದರೆ ಸುಳ್ಳು, ಪ್ರಸಂಗ ಮಾಡಿದರೆ ಸುಳ್ಳು ಅಲ್ವಾ? ಅದನ್ನು ಕೇಳುವಾಗಲೂ ಸುಳ್ಳು ಹೇಳ್ತೇವೆ, ತೀರ್ಮಾನದ ಸುಳ್ಳು, ಎಲ್ಲ ಸುಳ್ಳುಗಾರಿಕೆ ನಮ್ಮದು. ನಾವೆಲ್ಲ ಮಾಡ್ತೇವೆ ಅಂತ ಹೇಳ್ತೇವೆ. ಈ ಮೊದಲನೇ ಮಗನ ಹಾಗೆ, ಸಾರಿ ಎರಡನೇ ಮಗನ ಹಾಗೆ ಹೋಗ್ತೇನೆ ಅಂತ ನಾವು ಹೇಳ್ತೇವೆ, ಆದರೆ ನಾವೇನು ಮಾಡಲ್ಲ, ಹೋಗಲ್ಲ.
ಹೋಗುದಿಲ್ಲ,
ನಾವು ಮಾಡ್ತೇವೆ ಅಂತ ಹೇಳ್ತೇವೆ, ಆದರೆ ನಾವೇನು ಮಾಡಲ್ಲ. ಆದ್ದರಿಂದ ಏನು, ಭಾನುವಾರ ನಾವು ದೇವರಿಗೆ ಮಹಿಮೆ ಸಲ್ಲಿಸ್ತೇವೆ, ಸೋಮವಾರದಿಂದ ಶನಿವಾರ ತನಕ ದೇವರಿಗೆ ಅಪಮಾನ ಸಲ್ಲಿಸ್ತೇವೆ. ಇಬ್ಬರೇ ಹೋಗ್ತೇವೆ ಅಂತ ಹೇಳಿ ಹೋಗದವರು. ಈ ಗುಂಪು ಜನರು ಬಹಳ ಏನು ಆತ್ಮಿಕರ ಹಾಗೆ ನಟನೆ ಮಾಡ್ತಾರೆ. ಅಪೊಸ್ತಲ ಕೃತ್ಯಗಳ ಪುಸ್ತಕ 1ನೇ ಅಧ್ಯಾಯದ 1ನೇ ವಾಕ್ಯ ಆರಂಭಿಸುವಾಗ ಲೂಕನು ಹೇಳುವಂಥ ಒಂದು ಸಂಗತಿ ಇದೆ. ಯೇಸು ಸ್ವಾಮಿಯ ಬಗ್ಗೆ ತಾನೊಂದು ಶ್ರೇಷ್ಠವಾದ ಸಂಗತಿ ಹೇಳಿ ತನ್ನ ಬರವಣಿಗೆಯನ್ನು ಆರಂಭಿಸ್ತಾ ಇದ್ದಾನೆ. ಅಲ್ಲಿ ಯೇಸು ಮಾಡುವುದಕ್ಕೂ ಉಪದೇಶಿಸುವುದಕ್ಕೂ ಆರಂಭಿಸಿದ್ದೆಲ್ಲವನ್ನ ನಾನು ನಿನಗೆ ಕ್ರಮವಾಗಿ ಬರೆಯಬೇಕೆಂದಿದ್ದೇನೆಂತೆ. ನೋಡಿ, ಅಲ್ಲಿ ಆ ಓರ್ಡರ್ ಗಮನಿಸಿದರ? ಲೂಕ ಹೇಳ್ತಾ ಇದ್ದಾನೆ, ಯೇಸು ಮೊದಲು ಮಾಡುವುದಕ್ಕೂ ಆಮೇಲೆ ಉಪದೇಶಿಸುವುದಕ್ಕೂ ಅಲ್ವಾ?
ಮಾಡೋದು
ಅದು ಯೇಸುವಿನ ಆರ್ಡರ್ ಆಗಿತ್ತು. ನಾವು ಉಪದೇಶಿಸುವುದಕ್ಕೂ ಮತ್ತೆ ಸಾಧ್ಯವಾದರೆ ಮಾಡುವುದಕ್ಕೂ ಅಲ್ವಾ? ಹಾಗೆ ನಮ್ಮ ಆರ್ಡರ್. ಆದರೆ ಯೇಸುವಿನ ಆರ್ಡರ್ ಏನಾಗಿತ್ತು? ಮೊದಲು ಏನು ಮಾಡಿದ್ದು? ಹೇಳಿದ್ದಲ್ಲ, ಮೊದಲು ಮಾಡಿದ್ದು. ಮೊದಲು ಮಾಡಿದ್ದು ಆಮೇಲೆ ಹೇಳಿದ್ದು. ಅಂದರೆ 30 ವರ್ಷ ಯೇಸು ಸ್ವಾಮಿ ಮಾಡಿ ತೋರಿಸಿದ, ಆಮೇಲೆ 3.5 ವರ್ಷ ಯೇಸು ಸ್ವಾಮಿ ಆಡಿ ತೋರಿಸಿದ. ನಮ್ಮದು ನೇರ ಉಲ್ಟಾ. ನಮ್ಮದು ಬರೀ ಹೋಗ್ತೇನೆ ಹೋಗ್ತೇನೆ ಮಾಡ್ತೇನೆ ಅಂತ ಹೇಳುವುದಲ್ಲದೆ ನಾವು ಮಾಡುವುದಿಲ್ಲ.
ಮಾಡೋದಿಲ್ಲ, ಹೋಗುದಿಲ್ಲ.
ಇದು ಯೇಸುವಿಗೂ ನಮಗಿರ್ತಕ್ಕಂಥ ವ್ಯತ್ಯಾಸ. ಅದಕ್ಕೆ ಮಹಾತ್ಮ ಗಾಂಧೀಜಿಯೆಲ್ಲ ಹೇಳಿದ್ರು, ನಮಗೆ ಯೇಸು ಸ್ವಾಮಿ ಅಂದರೆ ಭಾಳ ಇಷ್ಟ, ಆದರೆ ಏನು ಯೇಸು ಸ್ವಾಮಿಯ ಶಿಷ್ಯರನ್ನು ನಮಗೆ ಬೇಡ ಅಂತ. ಅಂದರೆ ಅವರು ಸ್ವಾಮಿ ಹೇಳಿದಂತೆ ಮಾಡುವವರಲ್ಲ. ಅದಕ್ಕೆ ಭಾರತ ಯಾವತ್ತೂ ಕ್ರಿಸ್ತನನ್ನು ತಿರಸ್ಕಾರ ಮಾಡಿಲ್ಲ, ಕ್ರೈಸ್ತರನ್ನು ತಿರಸ್ಕಾರ ಮಾಡ್ತಾ ಇದೆ. ಯಾಕೆ? ಅವರು ಮಾಡಿದಂತೆ ಅಥವಾ ಅವರು ಹೇಳಿದಂತೆ ಮಾಡುವವರಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಏನು ಯೇಸುವಿನ ಹಾಗೆ ನಾವು ಆಗಬೇಕು. ಯೇಸು ಮೊದಲು ಮಾಡಿಕೊಂಡು ನಂತರ ಏನು ಮಾಡಿದ?
ಉಪದೇಶ
ಉಪದೇಶಿಸಿದನು. ಫರಿಸಾಯರ ಕುರಿತು ಮತ್ತಾಯನ ಸುವಾರ್ತೆ 23ನೇ ಅಧ್ಯಾಯದ 3ನೇ ವಚನದಲ್ಲಿ ಯೇಸು ಸ್ವಾಮಿ ಜನರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ. 23 ಅವರು ಹೇಳುತ್ತಾರೆ ಹೊರತು ಮಾಡುವುದಿಲ್ಲ ಎಂಬುದಾಗಿ ಅಲ್ವಾ? ಹಾಗೆ ಇಲ್ಲಿ ವಾಕ್ಯ 23:3 ಅವರು ಹೇಳುತ್ತಾರೆ ಹೊರತು ನಡೆಯುವುದಿಲ್ಲ ಎಂಬುದಾಗಿ.
ನಡೆಯುವುದಿಲ್ಲ.
ಪರಲೋಕ ರಾಜ್ಯದಲ್ಲಿ ಹೇಳುವವರು ಬೇಡ, ಮಾಡುವವರು ಸಾಕು ಅಂತ ಅದರ ಅರ್ಥ. ನೋಡಿ, ಇವತ್ತು ಎಲ್ಲಿ ನೋಡಿದರೂ ಹೇಳುವವರೇ ಜಾಸ್ತಿ ಅಲ್ವಾ? ಎಲ್ಲಿ ನೋಡಿದ್ರೂ ಸಂದೇಶಗಳು ಅಲ್ವಾ? ಆದರೆ ಮಾಡುವವರು ಬಹಳ ಕಡಿಮೆ. ಒಂದು ದಿವಸ ಒಬ್ಬ ಮನುಷ್ಯ ಬೆಳಿಗ್ಗೆ ಎದ್ದನಂತೆ, ಎದ್ದು ರೇಡಿಯೋ ಆನ್ ಮಾಡಿದಾಗ ಅಲ್ಲಿ ಜೀವ ಸಂದೇಶ ಬರ್ತಾ ಇದೆ. ಅವನಿಗೆ ಸುಸ್ತಾಯ್ತು ಅದು ಕೇಳಿ. ಆಮೇಲೆ TV on ಮಾಡಿದ, ಟಿವಿಯಲ್ಲೂ ಒಬ್ಬರು ಪಾರ್ಸ್ ಏನು ಮಾಡ್ತಾ ಇದ್ದಾರೆ, ಪ್ರಸಂಗ ಮಾಡ್ತಾರೆ.
ಸಂದೇಶ
ಅವನಿಗೆ ಯಾವಾಗಲೂ ಸಿಟ್ಟು ಬಂತು, ಎಲ್ಲಿ ಎಲ್ಲಿ ನೋಡಿದ್ರು ಸಂದೇಶ ಅಂತ.
ಸಂದೇಶ
ಅವನು ಬೀದಿಗೆ ಹೋಗಿ ಸ್ವಲ್ಪ ಹೊತ್ತಲ್ಲಿ ಪೇಪರ್ ಓದೋಣ ಅಂತ ಹೇಳುವ, ಅಲ್ಲಿ ಸ್ವಲ್ಪ ಮಂದಿ ಬಂದು ಏನು ಮಾಡ್ತಾ ಇದ್ದಾರೆ, ಬೀದಿ ಪ್ರಚಾರ ಮಾಡ್ತಾ ಇದ್ದಾರೆ ಯೇಸುಸ್ವಾಮಿ ಬಗ್ಗೆ. ಅವನಿಗೆ ಸುಸ್ತಾಗಿ ಅವನೊಬ್ಬ ಫ್ರೆಂಡ್ ಆಸ್ಪತ್ರೆಯಲ್ಲಿದ್ದ, ಅಲ್ಲಾದ್ರೂ ಹೋಗಿ ಸ್ವಲ್ಪ ಹೊತ್ತು ಇರೋಣ ಅಂತ ಹೇಳುವ, ಅಲ್ಲಿ ಹೋದಾಗ ಅಲ್ಲಿ ಕರಪತ್ರ ಹಂಚ್ತಾ ಇದ್ದಾರಂತೆ. ಅವನು ಎಲ್ಲಿ ಹೋದ್ರೂ ಯಾರು ಅಂದರೆ ವಾಸ್ತವಿಕವಾಗಿ ಇವತ್ತು TV ತೆಗೆದ್ರೂ ರೇಡಿಯೋ ತೆಗೆದ್ರು ಎಲ್ಲಿ ನೋಡಿದ್ರೂ ಏನಿದೆ, ಸಂದೇಶ ಸಂದೇಶ ಸಂದೇಶ.
ಸಂದೇಶ
ಹೇಳುವವರೇ ಜಾಸ್ತಿ, ಮಾಡುವವರು ಬಹಳ ಕಡಿಮೆಯಾಗಿದ್ದಾರೆ ಅಲ್ವಾ? ಅಂದಿನ ಕಾಲದಲ್ಲಿ ಹೇಳುವವರು ಕಡಿಮೆ ಇದ್ದರು, ಮಾಡುವವರು ಜಾಸ್ತಿ ಇದ್ದರು. ಆದ್ದರಿಂದ ಕ್ರಿಸ್ತನ ಸಂದೇಶ ಎಲ್ಲರೂ ಅಂಗೀಕಾರ ಮಾಡಿಕೊಳ್ತಾ ಇದ್ದರು. ಇವತ್ತು ನಾವು ಹೇಳುವುದಕ್ಕಲ್ಲ, ಯಾವುದಕ್ಕೆ ಪ್ರಾಧಾನ್ಯತೆ, ಮಾಡುವುದಕ್ಕೆ ನಾವು ಪ್ರಾಧಾನ್ಯತೆ ಕೊಡಬೇಕು. ದೇವರ ಸನ್ನಿಧಿಯಲ್ಲಿ ನಾವು ಅರಿಕೆ ಮಾಡಿ ಅದನ್ನು ಮಾಡದೆ ಇರಬಾರ್ದು. ನಾನು ಹೋಗ್ತೇನೆ ಅಂತ ಹೇಳಿ ಹೋಗಲಿಲ್ಲ. ನಾವಿವತ್ತು ದೇವರ ಸನ್ನಿಧಾನದಲ್ಲಿ ಏನಾದರೂ ಅರಿಕೆ ಮಾಡಿದರೆ ನಾವೇನು ಮಾಡಬೇಕು? ಅದಕ್ಕೆ ಪ್ರಸಂಗಗಳ ಪುಸ್ತಕ 5ನೇ ಅಧ್ಯಾಯ 2ನೇ ವಚನದಲ್ಲಿ, ನಿನ್ನ ಮಾತುಗಳು ಕೊಂಚವಾಗಿರಲಿ, ದುಡುಕಿ ಏನು ಮಾತನಾಡಬೇಡ, ಯಾಕೆ ಹೇಳಿದಂತೆ ನೀನು ನಡೆಯಲಿಕ್ಕೆ ಬದ್ಧನಾಗಿದ್ದಿ ಅಲ್ವಾ?
ಮಾತ್ರ
ಅದಕ್ಕೆ ಸಭಾಪಾಲಕರಿಗೆ ಬೈಬಲ್ ಬಹಳ ಎಚ್ಚರಿಕೆ ಕೊಡ್ತಾ ಇದೆ. ತಿಮೋತಿನ ಪತ್ರಿಕೆಯಲ್ಲಿ ತಿಮೋತಿನ ಹೇಳ್ತಾ ಇದ್ದಾನೆ, ಸಭಾಪಾಲನ ಸೇವೆಯನ್ನು ಭಾವಿಸುವವನು ಒಳ್ಳೆಯ ಕೆಲಸವನ್ನು ಬಯಸ್ತಾ ಇದ್ದಾನಂತೆ. ಸಭಾಪಾಲನ ಸೇವೆ ಒಂದು ಒಳ್ಳೆಯ ಕೆಲಸ. ಆದರೆ ಯಾಕೋಬನ ಪತ್ರಿಕೆ 3:1 ಬರುವಾಗ ಯಾಕೋಬನ ಹೇಳ್ತಾ ಇದ್ದಾನೆ, ನಿಮಗೆ ಕಠಿಣ ತೀರ್ಪು ಬರುವುದೆಂದು ತಿಳಿದು ನಿಮ್ಮಲ್ಲಿ ಅನೇಕರು ಬೋಧಕರಾಗಬೇಡ್ರಿ ಅಂತ.
ಅಲ್ವಾ? ಸಭಾಪಾಲನ ಸೇವೆ ಒಳ್ಳೆಯದೇ, ಆದರೆ ನಿಮಗೆ ಅತಿ ಜಾಸ್ತಿ ಕಠಿಣ ತೀರ್ಪು ಬರ್ತದೆ ಅಂತೇಳಿ ನಿಮ್ಮಲ್ಲಿ ಅನೇಕರು ಏನಾಗಬೇಡ್ರಿ. ಅದು ಒಳ್ಳೆಯ ಸೇವೆನೇ. ಹೇಗೆ ಒಳ್ಳೆಯ ಸೇವೆ ಆಗ್ತದೆ? ನಾವು ಹೇಳಿದಂತೆ ನಡೆದರೆ. ಇಲ್ಲದಿದ್ದರೆ ಏನಾಗ್ತದೆ? ಎಲ್ಲರಿಗಿಂತ ಹೆಚ್ಚು ಶಿಕ್ಷೆ ಯಾರಿಗೆ? ಬೋಧಕರಿಗೆ. ಆದ್ದರಿಂದ ಬೋಧನೆ ಮಾಡುವಾಗ ನಾನು ಹೆದರಿಕೆ ಉಳ್ಳವನಾಗಿ ಅದನ್ನು ಮಾಡ್ತಾ ಇದ್ದೇನೆ. ಬಹಳ ಏನು ದೇವರ ಮುಂದೆ ಬಹಳ ಭಯದಿಂದ ನಾನು ಮಾಡ್ತಾ ಇದ್ದೇನೆ. ಕಾರಣ ನಾನು ಈ ಬೋಧಿಸುವುದರ ಪ್ರಕಾರ ನಾನು ಜೀವನ ಮಾಡದೇ ಇದ್ದರೆ ಕೇಳಿದಂತಹ ಅವರಿಗಿಂತ ಜಾಸ್ತಿ ಶಿಕ್ಷೆ ಯಾರಿಗೆ?
ನನಗೆ
ನನಗೆ ಆಗ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಆ ಮೊದಲನೆಯವನು ಎರಡನೆಯವನು ಹೋಗ್ತೇನೆ ಅಂತ ಹೇಳಿ ಅವನೇನು ಮಾಡಲಿಲ್ಲ, ಹೋಗಲಿಲ್ಲ. ಅಂಥವ್ರಾಗಬಾರ್ದು ನಾವು, ಅಲ್ವಾ? ನೋಡ್ರಿ, ಅಲ್ಲಿ ಅವನು ಸುಳ್ಳು ಹೇಳ್ತಾರೆ. ಬೈಬಲ್ನ ಮೊದಲ ಪಾಪ ಯಾವುದು ಗೊತ್ತಾ? ಬೈಬಲ್ನಲ್ಲಿ ಮೊದಲು ಹೇಳಿದ ಪಾಪ ಸುಳ್ಳು ಅಲ್ವಾ? ಮತ್ತು ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯದ 4ನೇ ವಚನದಲ್ಲಿ ಸೈತಾನ ಹೇಳ್ತಾನೆ, ನೀವು ಹೇಗೂ ಸಾಯುವುದಿಲ್ಲ. ದೇವರು ಏನು ಹೇಳಿದ್ರು?
ಸಾಯ್ತದೆ,
ಸಾಯ್ತಿ ಅಂತ. ಸೈತಾನ ಏನು ಹೇಳಿದ?
ಸಾಯ್ದು
ಹೇಗೂ ಸಾಯುವುದು ಅಂತೇಳಿ. ಇನ್ನು ಬೈಬಲ್ನ ಕೊನೆಯ ಪಾಪ ಯಾವುದು ಗೊತ್ತಾ? ಪ್ರಕಟಣೆ ಪುಸ್ತಕ 22:15 ಇಂಥ ಇಂಥವ್ರು ಹೋಗುವುದಿಲ್ಲ ಅಂತೇಳಿ ಕೊನೆಗೆ ಸುಳ್ಳನ್ನು ಪ್ರೀತಿಸುವವರು ಅದರಂತೆ ನಡೆಯುವವರು ಎಂಬುದಾಗಿ ಹೇಳಿ ಪ್ರಕಟಣೆ ಪುಸ್ತಕ ಪಾಪದ ಪಟ್ಟಿ ಮುಕ್ತಾಯಗೊಳಿಸ್ತಾ ಇದೆ. ಕೊನೆಯ ಪಾಪ ಯಾವುದು? ಸುಳ್ಳನ್ನು ಪ್ರೀತಿಸಿ ನಡೆಸುವವರೆಲ್ಲರೂ ಅಂತ ಹೇಳಿ ಅಲ್ವಾ? ಆಮೇಲೆ ಪಾಪ ಯಾವುದು ಪ್ರಕಟಣೆ ಪುಸ್ತಕದಲ್ಲಿ ಕಾಣ್ತಾ ಇಲ್ಲ. ಕೊನೆಯ ಪಾಪ ಯಾವುದು?
ಸುಳ್ಳು.
ಸುಳ್ಳು. ದೇವರ ಸಭೆಯ ಮೊದಲ ಪಾಪ ಯಾವುದು ಗೊತ್ತಾ? ದೇವರ ಸಭೆ ಸ್ಟಾರ್ಟ್ ಆದ್ರಿಂದ ಮೊದಲ ಪಾಪ ಆ ಅಪೊಸ್ತಲ ಕೃತ್ಯಗಳ ಪುಸ್ತಕ 5ನೇ ಅಧ್ಯಾಯದ 4ನೇ ವಚನದಲ್ಲಿ ಪೇತ್ರ ಹೇಳ್ತಾ ಇದ್ದಾನೆ ಅನನ್ಯ ಮತ್ತು ಸಫೈರಳಿಗೆ, ನೀವು ಸುಳ್ಳಾಡಿದ್ದು ಮನುಷ್ಯರಿಗಲ್ಲ, ಯಾರಿಗೆ?
ದೇವರಾತ್ಮನೇ.
ದೇವರ ಸಭೆ ಸ್ಟಾರ್ಟ್ ಆದಮೇಲೆ ಫಸ್ಟ್ ಪಾಪ ಯಾವುದು? ಸುಳ್ಳು ಅಲ್ವಾ? ಅದರಿಂದ ಸುಳ್ಳು ಬೈಬಲ್ನಲ್ಲಿ ಬಹಳ ದೊಡ್ಡ ಪಾಪವಾಗಿ ದೇವರು ಹೇಳ್ತಾ ಇದ್ದಾನೆ. ಆದ್ದರಿಂದ ಇಲ್ಲಿ ಒಂದನೇ ಗುಂಪಿನ ಅವನು ಯಾರು? ಹೋಗಲ್ಲ ಅಂತ ಹೇಳಿ ಅವನೇನು ಮಾಡಿದ?
ಹೌದಾ?
ಹೋದ. ಎರಡನೇ ಗುಂಪು ಯಾರು? ಹೋಗ್ತೇವೆ ಅಂತೇಳಿ ಹೋಗಲಿಲ್ಲ. ಅವರು ಬಹಳ ಆತ್ಮಿಕರಾಗಿ ನಮಗೆ ಸೌಂಡ್ ಅನಿಸ್ತದೆ, ಆದರೆ ವಾಸ್ತವಿಕ ಅವರು ಆತ್ಮಿಕರಲ್ಲ, ಅವರು ಧಾರ್ಮಿಕರಾಗಿದ್ದಾರೆ. ಆದ್ದರಿಂದ ನಾವೇನು ಮಾಡಬೇಕು? ನಾವು ಎರಡನೇ ಗುಂಪಲ್ಲ, ಒಂದನೇ ಗುಂಪಾಗಬೇಕು. ಒಂದು ವೇಳೆ ನಮಗೆ ಆಗಲಿಲ್ಲ ಅಂತ ಹೇಳಿದ್ರೂ ನಾವು ಅದನ್ನು ಮಾಡಲಿಕ್ಕೆ ತಯಾರಿರುವವರಾಗಿ ನಾವು ಮಾರ್ಪಡಬೇಕು. ಆಮೇಲೆ ಸ್ವಾಮಿ ಹೇಳ್ತಾ ಇದ್ದಾನೆ 31ನೇ ವಚನದಲ್ಲಿ, ಭ್ರಷ್ಟರು ಸೂಳೆಯರು ಪರಲೋಕ ರಾಜ್ಯದಲ್ಲಿ ಸೇರುತ್ತಾರೆ, ಆದರೆ ನೀವೇನು ಮಾಡಲ್ಲ, ಸೇರಲ್ಲ. ಇನ್ನೊಂದು ಭಾಗದಲ್ಲಿ ಸ್ವಾಮಿ ಅದನ್ನೇ ಹೇಳ್ತಾರೆ ಮತ್ತಾಯ 8ರಲ್ಲಿ, ಏನು, ಈ ರಾಜ್ಯದ ಮಕ್ಕಳು, ಅಲ್ಲಿ ಅಬ್ರಹಾಂ ಇಸಾಕ್ ಯಾಕೋಬರ ಸಂಗಡ ಯಾರು? ಸೂಳೆಯರು, ಭ್ರಷ್ಟರು. ಭ್ರಷ್ಟರು ಅಂತ ಹೇಳಿದರೆ ಯಾರು? ಕೆಟ್ಟವರು, ಅಂದರೆ ಸುಂಕದವರು. ಅವರೆಲ್ಲ ಬಂದು ದೇವರ ರಾಜ್ಯದಲ್ಲಿ ಸೇರ್ತಾರೆ. ಆದರೆ ಈ ರಾಜ್ಯದ ಮಕ್ಕಳು ಯಾರು? ಈ ರಾಜ್ಯದ ಮಕ್ಕಳು ದೇವರ ಮಕ್ಕಳಂತ ಎನಿಸಿಕೊಳ್ಳುವವರು ಅನೇಕ ಸಾರಿ ಕೈ ಬಿಡಲ್ಪಡ್ತಾರೆ. ಯಾಕೆ ಕೈ ಬಿಡಲಿಕ್ಕೆ ಕಾರಣ?
ಅವರು ಹೇಳ್ತಾರೆ, ಆದರೆ ಏನು ಮಾಡಲ್ಲ, ಆದ್ದರಿಂದ ದೇವರಾಜ್ಯದಲ್ಲಿ ನಾವು ಹೇಗೆ ನಡೆಯಬೇಕೆಂಬುದಾಗಿ ಈ ಸಾಮ್ಯದ ಮೂಲಕ ದೇವರು ಹೇಳ್ತಾ ಇದ್ದಾನೆ.
ಮಾಡ್ತಾರೆ.
ಆದ್ದರಿಂದ ದೇವರ ರಾಜ್ಯದಲ್ಲಿ ನಾವು ನಡೆಯುವುದು ಬರೀ ಹೇಳುವುದಲ್ಲ, ಹೇಳಿದಂತೆ ಮಾಡುವಂಥದ್ದಾಗಿದೆ. ಆದ್ದರಿಂದ ಆ ರೀತಿ ನಾವು ನಡೆದರೆ, ಅಂದರೆ ಆ ಧಾರ್ಮಿಕರಾಗಿ ಅಲ್ಲ, ಆತ್ಮಿಕರಾಗಿ ನಾವು ನಡೆದರೆ ಮಾತ್ರವೇ ಪರಲೋಕ ರಾಜ್ಯದಲ್ಲಿ ನಮಗೆ ಸೇರಲಿಕ್ಕೆ ಸಾಧ್ಯ.
ಆಮೇನ್. ಪ್ರೀತಿಯ ವೀಕ್ಷಕರು, ನಿಜವಾಗಿ ದೇವ ಸಂದೇಶಕರು ವಾಕ್ಯದ ಸತ್ಯವನ್ನು ನಮಗೆ ತಿಳಿಸಿದರು. ನಾವು ಹೇಳಿ ಅಥವಾ ನಾವು ಮಾತು ಕೊಟ್ಟು ನಡೆಯದೇ ಇರುವುದಾದರೆ ಅದು ದೇವರ ದೃಷ್ಟಿಯಲ್ಲಿ ಪಾಪವಾಗಿ ಕಾಣಲ್ಪಡ್ತದೆ. ನಾವು ಹೇಳಿದ್ದನ್ನು ಮಾಡಿದ್ದನ್ನು ಮಾಡುವಂಥದ್ದು ನಾವು ಮಾಡುವಾಗ, ವಾಕ್ಯದಂತೆ ನಡೆಯುವಾಗ ಅದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆ ಆಗಿರ್ತದೆ. ಪ್ರೀತಿಯ ದೇವಚನೆ, ಒಂದು ವೇಳೆ ಇವತ್ತಿನವರೆಗೆ ನಾವು ಅನೇಕ ತಪ್ಪು ಮಾಡಿರ್ಬೋದು, ನಾವು ಎಡವಿರ್ಬೋದು. ಇವತ್ತು ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ತೀರ್ಮಾನ ತೆಗೆದುಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಆತ್ಮಿಕ ಸತ್ಯವನ್ನು ತಿಳಿಸಿದ ದೇವ ಸೇವಕರಿಗೆ aasare TV ಪರವಾದ ವಂದನೆಗಳು. ಪ್ರೇರಿಸಲು ಪಾಸ್ಟ್ರೆ. ಇನ್ನೊಂದು ಸಂಚಿಕೆಯಲ್ಲಿ ಬರುವವರಿಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.